ನಮಸ್ಕಾರ ವೀಕ್ಷಕರೇ, ರಂಗಭೂಮಿ ನ್ಯೂಸ್ ಕರ್ನಾಟಕಕ್ಕೆ ಸ್ವಾಗತ. ನಾನು ಋಷಿಕಾ ನಾಗ್. ರಾಯಚೂರು ಜಿಲ್ಲಾ ಉತ್ಸವದ 3 ದಿನದ ಕೊನೆಯ ದಿನ ಕಾರ್ಯಕ್ರಮದಲ್ಲಿ ಅಭಿಮನ್ಯು ಕಾಳಗ ಬಯಲಾಟ ಪ್ರದರ್ಶನ ಮಾಡಲಾಯಿತು. ಸ್ತ್ರೀ ಶೋಷಣೆ, ಬಾಲ್ಯ ವಿವಾಹ, ಮೊಬೈಲ್ ಬಳಕೆಯದಂತಹ ಜನಜಾಗೃತಿ ತಿಳುವಳಿಕೆಗಳನ್ನ ನೆರೆದಿದ್ದ ಜನರಿಗೆ ತಿಳಿಸಿದ್ದಾರೆ. ರಂಗಭೂಮಿ ನ್ಯೂಸ್ ಕರ್ನಾಟಕ. ದಿನಾಂಕ 7-2-2026ರಂದು ರಾಯಚೂರು ಜಿಲ್ಲಾ ಉತ್ಸವದ 3 ದಿನದ ಕೊನೆಯ ದಿನ ಕಾರ್ಯಕ್ರಮದಲ್ಲಿ ಜಿಲ್ಲೆಯ ಡಿವೈಎಸ್ಪಿ ಶಾಂತವೀರಾರವರು ಬಯಲಾಟ ಮೇಲಿನ ಕಾಳಜಿ ಹಾಗೂ ಪ್ರೀತಿ ಗೌರವದೊಂದಿಗೆ ಅಭಿಮನ್ಯು ಕಾಳಗ ಬಯಲಾಟದಲ್ಲಿ ಬರುವ ಅಭಿಮನ್ಯುವಿನ ಪಾತ್ರಧಾರಿಯಾಗಿ ಕುಣಿತ ಮತ್ತು ಬಯಲಾಟದ ಸಂಭಾಷಣೆ ಮೂಲಕ ಪ್ರಸ್ತುತಪಡಿಸಿ ಜನಜಾಗೃತಿ ಉತ್ಸವಕ್ಕೆ ನೆರೆದಿದ್ದ ಅಂದಾಜು 3 ಲಕ್ಷ ಜನರಿಗೆ ಮೊಬೈಲ್ ಬಳಕೆ, ಸ್ತ್ರೀ ಶೋಷಣೆ, ಬಾಲ್ಯ ವಿವಾಹದಂತಹ ಜನಜಾಗೃತಿ ತಿಳುವಳಿಕೆಯನ್ನ ನೆರೆದ ಜನರಿಗೆ ತಿಳಿಸಿ ಹಾಗೂ ಬಯಲಾಟ ಪ್ರದರ್ಶನ ರಾಜ್ಯ ಹಾಗೂ ರಾಷ್ಟ್ರಮಟ್ಟದಲ್ಲಿ ಪ್ರದರ್ಶನಗೊಳ್ಳಲು ಅಗತ್ಯ ಪ್ರೋತ್ಸಾಹಿಸುವುದಾಗಿ ತಿಳಿಸಿ, ಮುಂದಿನ ದಿನಗಳಲ್ಲಿ ನಮ್ಮ ಸಿಬ್ಬಂದಿಯಿಂದ ಜನಪದ ಕಲೆಯಾದ ಬಯಲಾಟವನ್ನು ಸಿಬ್ಬಂದಿಯಿಂದಲೇ ತರಬೇತಿಗೊಳಿಸಿ ಪ್ರದರ್ಶಿಸುವ ವ್ಯವಸ್ಥೆ ಮಾಡುವೆ ಎಂದರು. ಬಳ್ಳಾರಿಯಿಂದ ವಾದ್ಯವೃಂದ ತಂಡದವರಾದ ಎಚ್ ತಿಪ್ಪೇಸ್ವಾಮಿ ಹಾರ್ಮೋನಿಯಂ, ಮದ್ದಲೆ ಭೀಮೇಶ ಸಿರಿಗೇರಿ, ವರ್ಣಾಲಂಕಾರ ಹಾಲೇಶಪ್ಪ ಎಮ್ಮಿಗನೂರು, ಮುಮ್ಮೇಳ ಸುರೇಶ್ ಆಚಾರ್ ವಿರೂಪಾಪುರ ಇವರು ಭಾಗವಹಿಸಿದ್ದರು. ಕಲಾವಿದರಿಗೆ ಅಪ್ಪುಗೆಯ ಗೌರವದೊಂದಿಗೆ ಸತ್ಕರಿಸಿ ಕಳುಹಿಸಿಕೊಟ್ಟರು ಎಂದು ವಿಶ್ವನಾಥ್ ಸಾಹುಕಾರ ತಿಳಿಸಿದರು.
ನನಗೆ ನಾಳೆ ಅವಕಾಶ ಕೊಟ್ಟಿರ್ತಕ್ಕಂಥ ನಮ್ಮ ಜಿಲ್ಲಾಡಳಿತಕ್ಕೆ, ನಮ್ಮ ಎಸ್ಪಿ ಸರ್ಗೆ, ನಮ್ಮ ಎಲ್ಲ ಫ್ರೆಂಡ್ಸಿಗೆ.
ರಂಗಭೂಮಿ ನ್ಯೂಸ್ ಕರ್ನಾಟಕ ಸಂಪಾದಕರು 9481941999. ಇದಾಗಿತ್ತು ಈ ಕ್ಷಣದ ರಂಗಭೂಮಿ ನ್ಯೂಸ್ ಕರ್ನಾಟಕ. ನಮಸ್ಕಾರ.